Hello friends, welcome to Kanamadi IAS and KAS YouTube channel. ನೋಡಿ, ವಿಶ್ವ ಪವನ ದಿನ ಅಂತ ಹೇಳಿಬಿಟ್ಟು ಜೂನ್ 15 ಸೆಲೆಬ್ರೇಟ್ ಮಾಡ್ತಾರೆ. ಈ ವರ್ಷದ ಥೀಮ್ ಏನಿತ್ತು, ಯಾವ ದೇಶ ಜಗತ್ತಿನಲ್ಲಿ ಅತಿ ಹೆಚ್ಚು ಪವನ ಶಕ್ತಿಯನ್ನು ಪ್ರೊಡ್ಯೂಸ್ ಮಾಡುತ್ತೆ, ಯಾವ ರಾಜ್ಯ ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯುತ್ ಈ ಒಂದು ಪವನ ಶಕ್ತಿಯನ್ನು ಪ್ರೊಡ್ಯೂಸ್ ಮಾಡುತ್ತೆ, ಪವನ ವಿದ್ಯುತ್ತನ್ನು ಪ್ರೊಡ್ಯೂಸ್ ಮಾಡುತ್ತೆ. Karnataka definitely it's a proud moment for Kannadigas. Karnataka ದೇಶದೊಳಗೆ number 1ನೇ ಸ್ಥಾನಕ್ಕೆ ತಲುಪಿದೆ. ಸೊ ಇದರ ಪೂರ್ತಿ ಇನ್ಫಾರ್ಮೇಷನನ್ನು current affairs with MCQs. Okay, ಲಾಸ್ಟ್ಗೆ ನಿಮಗೆ MCQs ಕೂಡ ಇರ್ತವೆ, ಸೊ ಅದನ್ನು ಕೂಡ ನೋಡೋದನ್ನು ಮರಿಬೇಡಿ friends. Karnataka's total installed wind power capacity, okay, wind power capacity ನಾವು stands at 7,351 megawatt. Okay, that is a huge number guys. 47% of total Karnataka's renewable energy ಒಳಗೆ ಈ ಒಂದು ಪವನ ಶಕ್ತಿ ಅಥವಾ ಪವನ ವಿದ್ಯುತ್ ಇರೋದನ್ನು ನಾವು ಕಾಣ್ತೀವಿ. And it is the testament of its consistent leadership in renewable energy. ನಮ್ಮ ರಾಜ್ಯದ ಒಂದು ಕನ್ಸಿಸ್ಟೆಂಟ್ ಆಗಿ ಇರುವಂಥ ಒಂದು ಎಫರ್ಟ್ ಇದರ ಮೇಲೆ ಇರೋದನ್ನು ನಾವು ಕಾಣ್ತೀವಿ. ಕರ್ನಾಟಕದ ಅಥವಾ ಭಾರತದಲ್ಲಿನ ರಾಜ್ಯಗಳ ಉತ್ಪಾದನೆಯನ್ನು ನೋಡಿದರೆ ಕರ್ನಾಟಕ 1331.48 48 ಮೆಗಾವ್ಯಾಟ್ ಈ ಪವನ ವಿದ್ಯುತ್ತನ್ನು ಉತ್ಪಾದಿಸುವುದರ ಮೂಲಕ 2025ನೇ ಸಾಲಿನಲ್ಲಿ, ಓಕೆ, 2025ನೇ ಸ್ಥಾನದಲ್ಲಿ ದೇಶದಲ್ಲಿನೇ ಮೊದಲ ರಾಜ್ಯ ಆಗಿದೆ. Definitely in upcoming all Karnataka exams ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗಾಗಿರ್ಬೋದು, this information is very very important. Rest of the information ನಾನು ಏನು ಕೊಡ್ತಾ ಇದ್ದೀನಿ ವೆರಿ ವೆರಿ ಇಂಪಾರ್ಟೆಂಟ್. ತಮಿಳುನಾಡು ಎರಡನೇ ಸ್ಥಾನದೊಳಗಿದೆ, ನೀವು ಮೆಗಾವ್ಯಾಟ್ ಕೂಡ ನೆನಪಿಟ್ಕೋಬೋದು, ಕರ್ನಾಟಕದಂತೂ ನೆನಪಿಟ್ಕೊಳ್ರಿ ಅಂತ ನಾನು ಹೇಳ್ತೀನಿ. And Gujarat comes third, okay, third ಪ್ಲೇಸಲ್ಲಿ. ಹಾಗಂದರೆ ಬನ್ನಿ, ಏನಿದು ಹಿಂಗಂದರೆ ವಿಶ್ವ ಪವನ ದಿನ ಅಂದರೆ ಏನು, ಯಾವಾಗಿಂದ ಶುರು ಮಾಡಿದರು, ಓಕೆ, ಇದ್ರ ಬಗ್ಗೆ ಸ್ವಲ್ಪ ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ guys. Global wind day 2025, okay, important. ಇದರ ಥೀಮು ಏನಿತ್ತು ಇದನ್ನು ನಿಮಗೆ ಕೇಳ್ಬೋದು. Pawan Urja powering the future of India held, okay, ಇದು ನಡೆದಿದ್ದು ಬೆಂಗಳೂರಲ್ಲಿ. Okay, Pawan Urja powering the future of India, ಇದು ಇಂಗ್ಲೀಷ್ನಲ್ಲಿ. ನೋಡಿ, ಪವನ್ ಊರ್ಜಾ ಕನ್ನಡದಲ್ಲಿ ಭಾರತದ ಭವಿಷ್ಯವನ್ನು ಬಲಪಡಿಸುವುದು ಅನ್ನುವುದಾಗಿದೆ. ಓಕೆ, ಸೊ ಎಂಬ ಥೀಮ್ನ ಅಡಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ 2025ರ ಜಾಗತಿಕ ಪವನ ದಿನಾಚರಣೆ ಪ್ರತಿ ವರ್ಷ ಯಾವಾಗಂತ ಹೇಳಿದ್ದೀನಿ, ಜೂನ್ 15 ರಂದು ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ. And top 10 wind producing country, wind energy producing country ಅಂತ ನಾವು ನೋಡಿದರೆ, ಎಸ್, ಇವಾಗಲೂ ಕೂಡ ಇದು 2025 ಒಳಗೂ ಕೂಡ ಇದು ಡೇಟಾ ಹೀಗೆ ಇದೆ. ಫಸ್ಟ್ ದೇಶ ಬಂದುಬಿಟ್ಟು China, United States, Germany and fourth ಸ್ಥಾನದೊಳಗೆ ಭಾರತ ಇದೆ. ಇದು ಜಗತ್ತಿನ ಒಂದು ಲೆವೆಲ್ನಲ್ಲೇ ನಾನು ಹೇಳ್ತಾ ಇರೋದು. ಹಾಗಂದರೆ ಯಾವಾಗಿಂದ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸ್ವಲ್ಪ ಡೀಟೇಲ್ ಹೋದರೆ, ವಿಶ್ವ ಪವನ ದಿನ ಜೂನ್ 15ರಂದು 2025ರಂದು ಇದನ್ನು ಜಾಗತಿಕ ಪವನ ದಿನ ಎಂದು ಕೂಡ ಕರೀತಾರೆ. ಇದನ್ನು ವಿಶ್ವದಾದ್ಯಂತ ಸೆಲೆಬ್ರೇಟ್ ಮಾಡ್ತಾರೆ. ಓಕೆ, ವಿಂಡ್ ಯುರೋಪ್ ಜಾಗತಿಕ ಪವನ ಶಕ್ತಿ ಮಂಡಳಿ. ಓಕೆ, ಇದನ್ನು ಇಂಗ್ಲೀಷ್ ಒಳಗೆ ಹೇಳಬೇಕು ಅಂದರೆ Wind Europe, the Global Wind Energy Council, okay ಅಂತ ಕರಿತೀವಿ. ಮತ್ತು ರಾಷ್ಟ್ರೀಯ ನವೀಕರಿಸಬಹುದಾದ ಇಂಧನ ಸಂಘಗಳ ನೇತೃತ್ವದಲ್ಲಿ ಸಂಘಟಿತ ಕಾರ್ಯಕ್ರಮ ಇದಾಗಿದೆ. And National Renewable Energy Institutions, okay, ಇವೆಲ್ಲ ಸೇರಿ ಈ ಒಂದು ಇವೆಂಟ್ನ ಆರ್ಗನೈಸ್ ಮಾಡ್ತವೆ. ಇದನ್ನು ಮೊದಲು ಪ್ರಾರಂಭ ಮಾಡಿದ್ದು ಅಂದರೆ ವಿಶ್ವ ಪವನ ದಿನ ಅಂತ ಸೆಲೆಬ್ರೇಟ್ ಮಾಡೋಕ್ಕೆ ಶುರು ಮಾಡಿದ್ದು 2007ರಲ್ಲಿ. ಯಾರು ಶುರು ಮಾಡಿದರು? ಯುರೋಪಿಯನ್ ಪವನ ಶಕ್ತಿ ಸಂಘ. Okay, so that is European Global Wind Energy Council. Okay, ಅವರು ಶುರು ಮಾಡಿದರು. ಗಾಳಿ ಶಕ್ತಿ ಮತ್ತು ನವೀಕರಿಸಬಹುದಾದ ಇಂಧನ ವಲಯದಲ್ಲಿ ಇದರ ಮಹತ್ವ ಮತ್ತು ಜಾಗೃತಿಯನ್ನು ಮೂಡಿಸಲು, ಜಗತ್ತಿನಾದ್ಯಂತ ಇದನ್ನು ಜಾಗೃತಿಯನ್ನು ಮೂಡಿಸಲಿಕ್ಕೆ ಮತ್ತು ನಮ್ಮ ಒಂದು ಪರಿಸರದ ಮೇಲೆ ಬೇರೆ ಸೋರ್ಸ್ ಆಫ್ ಎನರ್ಜಿಯಿಂದ ಆಗ್ತಾ ಇರುವಂಥ ಇಫೆಕ್ಟ್ನ ಕಡಿಮೆ ಮಾಡಲಿಕ್ಕೆ ಈ ಒಂದು ಪವನ ಶಕ್ತಿ ಅನ್ನು ಪ್ರಾರಂಭಿಸಲಾಯಿತು. ಇವತ್ತು ಜಗತ್ತಿನ ಬಹುತೇಕ ದೇಶಗಳು ಇದನ್ನು ಪ್ರೊಡ್ಯೂಸ್ ಮಾಡ್ತವೆ. ಆದರೆ ಕರ್ನಾಟಕದೊಳಗೆ ಹೆಚ್ಚಿಗೆ ಮಾಡ್ತಾ ಇರೋದು it's really good guys. And ಅದರೊಳಗೂ Western Ghat region and Kappatagudda ನಿಮಗೆಲ್ಲ ಗೊತ್ತಿರಬೇಕು. ಈ ಒಂದು ಯಾವುದು ಇಲ್ಲಿವರೆಗೂ ತಮಿಳುನಾಡು ಫಸ್ಟ್ ರ್ಯಾಂಕಲ್ಲಿತ್ತು, ಬಟ್ ಈ ವರ್ಷ ಕರ್ನಾಟಕ ಫಸ್ಟ್ ರ್ಯಾಂಕ್ಗೆ ಬಂದಿದೆ. ಕಪ್ಪತಗುಡ್ಡ, ಗದಗ ಜಿಲ್ಲೆಯ ಕಪ್ಪತಗುಡ್ಡದಲ್ಲಿ ಕೂಡ ನಾವು ಹೆಚ್ಚು ಪವನ ಶಕ್ತಿ ಅನ್ನು, ಪವನ ವಿದ್ಯುತ್ತನ್ನು ಪ್ರೊಡ್ಯೂಸ್ ಮಾಡ್ತೀವಿ ಗೈಸ್. ಆ್ಯಂಡ್ ಕರ್ನಾಟಕದಲ್ಲಿ 47%ಗಿಂತಲೂ ಹೆಚ್ಚು ವಿದ್ಯುತ್ ನವೀಕರಿಸಬಹುದಾದ ವಿದ್ಯುತ್ ಉತ್ಪಾದನೆ ಆಗಿದೆ. This is important. ಇದರೊಳಗೆ ಯಾವ್ಯಾವ್ದು ಬರ್ತವೆ? ಹೈಡ್ರೋ ಎನರ್ಜಿ ಬರ್ತದೆ, ನ್ಯೂಕ್ಲಿಯರ್ ಬರ್ತದೆ ಆ್ಯಂಡ್ ಕೋಲ್ ಬರ್ತದೆ, renewable energy. Okay, renewable energy ನಾವು it is 47%. That's really really great achievement from Karnataka guys. ಈಗ ಓವರ್ ಆಲ್ ಎಷ್ಟು ಪ್ರೊಡಕ್ಷನ್ ಇದೆ, ನಮ್ಮ ಟಾರ್ಗೆಟ್ ಏನಿದೆ ಅನ್ನೋದನ್ನು ಕೂಡ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಇದ್ರ ಮೇಲೆ MCQs ಕೂಡ ಇರ್ತವೆ ಲಾಸ್ಟಿಗೆ. ಕರ್ನಾಟಕದ ಒಟ್ಟು ಸ್ಥಾಪಿತ ಪವನ ವಿದ್ಯುತ್ ಸ್ಥಾವರ ಸಾಮರ್ಥ್ಯ ಈಗಿರೋದು 7351 ಮೆಗಾವ್ಯಾಟ್. ಓಕೆ, ಇಲ್ಲಿಗೆ ತಲುಪಿದೆ. ಸೊ ಇದರಲ್ಲಿ ಡೆಫಿನೆಟ್ಲಿ ಕರ್ನಾಟಕ ಒಂದು ಲೀಡರ್ ಅನಿಸ್ಕೊಂಡಿದ್ದನ್ನು ನಾವು ಕಾಣ್ತೀವಿ guys. And it's really proud moment for Kannadigas. ಇಂಥ ಒಂದು ಈಕೋ ಫ್ರೆಂಡ್ಲಿ ಇರುವಂಥ ಒಂದು ಎನರ್ಜಿ ಸೋರ್ಸನ್ನು ಪ್ರೊಡ್ಯೂಸ್ ಮಾಡ್ತಾ ಇರೋದು. 2030ರ ವೇಳೆಗೆ ಇಂಪಾರ್ಟೆಂಟಾ, 2030ರ ವೇಳೆಗೆ ನಮ್ಮ ದೇಶದ ಒಂದು ಟಾರ್ಗೆಟ್ ಎಷ್ಟಿದೆ? 500 ಗಿಗಾವ್ಯಾಟ್ ನವೀಕರಿಸಬಹುದಾದ ಇಂಧನವನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಟಾರ್ಗೆಟ್ ಇದೆ. 500 gigawatt guys. Okay, that's a huge number. ರಾಷ್ಟ್ರೀಯ ಗುರಿಯನ್ನು ಕರ್ನಾಟಕ ಬೆಂಬಲಿಸುತ್ತಿದೆ. ಎದಕ್ಕಂದರೆ ಕರ್ನಾಟಕ ಫಸ್ಟ್ ರ್ಯಾಂಕ್ ಒಳಗೂ ಕೂಡ ಬಂದಿದೆ. ಇದರಲ್ಲಿ 500 ಗಿಗಾವ್ಯಾಟಲ್ಲಿ 100 ಗಿಗಾವ್ಯಾಟ್ ಪವನ ಶಕ್ತಿಯನ್ನು ನಿರೀಕ್ಷಿಸಲಾಗಿದೆ. ಇಂಪಾರ್ಟೆಂಟ್. ಓಕೆ, ಈ ಟಾರ್ಗೆಟ್ ಮೇಲೆ ಆಲ್ರೆಡಿ ಬಹಳಷ್ಟು ಎಕ್ಸಾಮ್ ಒಳಗೆ ಕ್ವಶನ್ ಕೇಳಿದ್ದಾರೆ. ಓಕೆ, ಯಾವ ವರ್ಷ ಭಾರತ ನೆಟ್ ಜೀರೋ ಎಮಿಷನ್ ಮಾಡ್ತೀನಿ ಅಂತ ಹೇಳಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಉತ್ತರ ಕೊಡಿ. ಓಕೆ, ನೆಟ್ ಜೀರೋ ಮಾಡ್ತೀವಿ ಅಂತ ಯಾವ ವರ್ಷ ಮಾಡ್ತೀವಿ ಅಂತ ಟಾರ್ಗೆಟ್ನ ಇಟ್ಕೊಂಡಿದ್ದೀವಿ ಭಾರತದೊಳಗೆ, ಅದನ್ನು ನನಗೆ ಹೇಳಿ. ನೆಕ್ಸ್ಟ್, ನವೀಕರಿಸಬಹುದಾದ ಇಂಧನದ ಕ್ಲಸ್ಟರ್ ಕಾರ್ಯಕ್ರಮದ ಅಡಿಯಲ್ಲಿ 5 ಗಿಗಾವ್ಯಾಟ್ಗಿಂತ ಹೆಚ್ಚು ಯೋಜಿಸಲಾಗಿದ್ದು 17 ಗಿಗಾವ್ಯಾಟ್ ಪವನ ವಿದ್ಯುತ್ ಯೋಜನೆಯನ್ನು ಕಾರ್ಯಗತಗೊಳಿಸಲು ಕರ್ನಾಟಕ ಸಿದ್ಧತೆ ನಡೆಸಿದೆ. 17 gigawatt from Karnataka only ಅದಕ್ಕೆ ಪ್ಲ್ಯಾನ್ ಮಾಡ್ತಿದೆ. Okay, that's really good. 51.5 gigawatt ಸ್ಥಾಪಿತ ಸಾಮರ್ಥ್ಯದೊಂದಿಗೆ ರೈಟ್ ನಾವು ಇಂಡಿಯಾದ ಪ್ರೊಡಕ್ಷನ್ ಎಷ್ಟಿದೆ ಗೈಸ್? ಎಷ್ಟು ಇನ್ಸ್ಟಾಲ್ ಕೆಪಾಸಿಟಿ ಇದೆ? 51.5 ಗಿಗಾವ್ಯಾಟ್ ಕೆಪಾಸಿಟಿ ಇದೆ. ಬಟ್ ನಮ್ಮದು ಟಾರ್ಗೆಟ್ ಎಷ್ಟಿದೆ? 500 ಗಿಗಾವ್ಯಾಟ್ ಇದೆ. That's a huge target. Okay, ಇದರ ಮೂಲಕ ಭಾರತ 4ನೇ ಸ್ಥಾನದಲ್ಲಿದೆ. ಆಲ್ರೆಡಿ ಹೇಳಿದೆ ನಾನು ನಿಮಗೆ, ಚೈನಾ ಫಸ್ಟ್ ಸ್ಥಾನ, USA second ಸ್ಥಾನದಲ್ಲಿದೆ, ಜರ್ಮನಿ ಥರ್ಡ್ ಇದೆ. ಅದು ಆದಮೇಲೆ ಭಾರತ 4ನೇ ಅತಿ ದೊಡ್ಡ ಪವನ ವಿದ್ಯುತ್ ಉತ್ಪಾದನೆಯ ರಾಷ್ಟ್ರ ಕೂಡ ಆಗಿದೆ friends. This is what important. Okay, 100 ಗಿಗಾವ್ಯಾಟ್ನಲ್ಲಿ ಪವನ ಶಕ್ತಿ ಬರೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. 30 ಗಿಗಾವ್ಯಾಟ್ ಕಡಲಾಚೆ ಮೂಲಗಳಿಂದ ಕೂಡ ಬರ್ತಿದೆ ಅಂತ ಕೂಡ ಹೇಳ್ತಾರೆ. ಹೆಚ್ಚುವರಿಯಾಗಿ, ಇದು ಇಂಪಾರ್ಟೆಂಟಾ, ಹೆಚ್ಚುವರಿಯಾಗಿ ಭಾರತವು ಪ್ರಸಕ್ತ ಹಣಕಾಸು ವರ್ಷದಲ್ಲಿ 3.5ರಿಂದ 4 ಗಿಗಾವ್ಯಾಟ್ ಮೌಲ್ಯದ ಪವನ ಟರ್ಬೈನ್ಗಳು ಮತ್ತು ಮಾಡ್ಯೂಲ್ಗಳನ್ನು ರಫ್ತು ಮಾಡುತ್ತಿದೆ. ಓಕೆ, ರಫ್ತು ಮಾಡ್ತಾ ಇರೋದು definitely it's good news for Indians. Okay, ನಾವು ಬೇರೆ ದೇಶಕ್ಕೆ ಕಳಿಸ್ತಾ ಇರೋದು and that's good news. And first China ಜಗತ್ತಿನೊಳಗೆ ಅತಿ ಹೆಚ್ಚು ಈ ಪವನ ಶಕ್ತಿಯನ್ನು ಪ್ರೊಡ್ಯೂಸ್ ಮಾಡ್ತಾ ಇದೆ. ಯುನೈಟೆಡ್ ಸ್ಟೇಟ್ಸ್, ಜರ್ಮನಿ ಮತ್ತು ಫೋರ್ತ್ ಸ್ಥಾನದಲ್ಲಿ ಭಾರತ ಇರೋದನ್ನು ನಾವು ಕಾಣ್ತೀವಿ. ಇನ್ನು ನಾವು ವಿಂಡ್ ಎನರ್ಜಿ ನೋಡಿದ್ವಿ, ಪವನ ಶಕ್ತಿಯನ್ನು ನೋಡಿದ್ವಿ. Top solar producing states means solar ಎನರ್ಜಿಯನ್ನು produce ಮಾಡ್ತಾ ಇರುವಂಥ ಟಾಪ್ ಸ್ಟೇಟ್ಸ್ ಯಾವ್ಯಾವು ಅಂತ ನೋಡಿದರೆ here is the list guys. Okay, Rajasthan is the first rank ಒಳಗಿದೆ, 27.64 gigawatt, 27.64 gigawatt produce ಮಾಡೋದ್ರೊಂದಿಗೆ ಭಾರತದೊಳಗೆ ಸೋಲಾರ್ ಎನರ್ಜಿಯಲ್ಲಿ, ಓಕೆ, ಸೌರ ವಿದ್ಯುತ್ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಸೆಕೆಂಡ್ ಬಂದ್ಬಿಟ್ಟು Gujarat 18 gigawatt. Okay, so third ಒಂದು ಪ್ಲೇಸ್ನಲ್ಲಿ ಮಹಾರಾಷ್ಟ್ರ, ಫೋರ್ತ್ ಪ್ಲೇಸ್ನಲ್ಲಿ ಡೆಫಿನೆಟ್ಲಿ ತಮಿಳುನಾಡು, ಫಿಫ್ತ್ ಪ್ಲೇಸ್ನಲ್ಲಿ, ಓಕೆ, ಈ ಸೋಲಾರ್ ಎನರ್ಜಿ ಒಳಗೆ ಫಿಫ್ತ್ ಪ್ಲೇಸ್ನಲ್ಲಿದೆ guys, 9.31 gigawatt. And next sixth Madhya Pradesh, seventh Telangana and eighth Andhra Pradesh ಇರೋದನ್ನು ನಾವು ಕಾಣ್ತೀವಿ. Okay, this is how other states also it is given here. ನೀವು ಒಂದು ಸರ್ತಿ ಅಬ್ಸರ್ವ್ ಮಾಡಿ, ಜಸ್ಟ್ ಇದು ಒಂದು ಇನ್ಫಾರ್ಮೇಷನ್ ಇರಲಿ, ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ನೀಡಿದ್ದು. ಇನ್ನು ಕುಸುಮ್ ಬಿ ಯೋಜನೆ, ಕುಸುಮ್ ಸಿ ಯೋಜನೆ ಅಂದರೆ ಏನು, ಇದಕ್ಕೂ ಕೂಡ ಚಾಲನೆ ಕೊಟ್ಟಿದ್ದೀವಿ ಅಂತ ನಮ್ಮ ಎನರ್ಜಿ ಮಿನಿಸ್ಟ್ರಿ ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಸಾಕಷ್ಟು ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ, ನಮಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅದಕ್ಕಿಂತಲೂ ಜಾಸ್ತಿ ವಿದ್ಯುತ್ ಉತ್ಪಾದನೆ ಆಗ್ತಾ ಇರೋದು. It's really great shine guys. And ಮುಂದಿನ ದಿನಗಳಲ್ಲಿ ರೈತರಿಗೆ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಈ ಸೋಲಾರ್ ಪಂಪ್ ಸೆಟ್ಗಳನ್ನು ನೀಡುವ ಒಂದು ಯೋಜನೆಗೆ ಕುಸುಮ್ ಸಿ ಯೋಜನೆ ಅಂತ ನಾವು ಕರಿತೀವಿ. ಆಲ್ರೆಡಿ ಕುಸುಮ್ ಬಿ ಯೋಜನೆ ಕೂಡ ಪ್ರಗತಿಯಲ್ಲಿದೆ, ಇದು ಕೂಡ ರೈತರಿಗೆ ಒಂದು ಪಂಪ್ ಸೆಟ್ಗಳನ್ನು ನೀಡುವಂಥ ಯೋಜನೆನೇ ಆಗಿದೆ. ಆ್ಯಂಡ್ PM Kusum ಯೋಜನೆ ಅಂತ ಇದನ್ನು ಕರಿತೀವಿ. ಇದರ ಫುಲ್ ಫಾರ್ಮ್ ಕೂಡ ಇಂಪಾರ್ಟೆಂಟು ಗೈಸ್, ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ತನ್ ಮಹಾ ಅಭಿಯಾನ್ ಯೋಜನೆ ವಾಸ್ ಲಾಂಚ್ಡ್. ಯಾವ ವರ್ಷ ಇದನ್ನು ಲಾಂಚ್ ಮಾಡಿದ್ದು? 2019ರಲ್ಲಿ ಇದನ್ನು ಪ್ರಾರಂಭ ಮಾಡಲಾಗಿದೆ. ಇದು important. Government of India to increase the income of farmers and provide sources of irrigation and dieselization and the agriculture sector ಅಂತ ಇದೆ. ಅಂದರೆ ಸರ್ಕಾರ ರೈತರ ಆದಾಯವನ್ನು ಹೆಚ್ಚಿಸಲಿಕ್ಕೆ ಮತ್ತು ಈ ಒಂದು ಯಾವಾಗ ಬೇಕವಾಗೆ ಅವರು ವಿದ್ಯುತ್ತನ್ನು ಬಳಸ್ಕೊಳ್ಳಿಕ್ಕೆ ತಾವು ಬಳಸ್ಕೊಂಡು ಉಳಿದಿದ್ದನ್ನು ಕೂಡ ಸರ್ಕಾರಕ್ಕೂ ಮಾರ್ಬೋದು. ಓಕೆ, ಹೀಗೆ ಒಂದು ರೈತರಿಗೆ ಎಲ್ಲ ಕಡೆಯಿಂದ ಉಪಯೋಗ ಆಗಲಿ ಅಂತ ಈ ಯೋಜನೆಯನ್ನು ಮಾಡಲಾಗಿದೆ ಗೈಸ್. ರಿಮೆಂಬರ್, ಯಾವ ವರ್ಷ ಪ್ರಾರಂಭ ಆಗಿದ್ದು? ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿದೆ ಕುಸುಮ್ ಸಿ ಯೋಜನೆ. ಈಗ MCQs, okay, MCQs Kannada ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಎರಡೂ ಭಾಷೆಯೊಳಗೆ ಕೂಡ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಇದರ ಉಪಯೋಗ ತಗೊಳ್ರಿ. ಈ ಕೆಳಗಿನ ಅವುಗಳಲ್ಲಿ ಭಾರತದಲ್ಲಿ ಪ್ರಮುಖ ಪವನ ಶಕ್ತಿ ಉತ್ಪಾದಿಸುವ ರಾಜ್ಯ ಯಾವುದು? ಕರೆಂಟ್ಲಿ 2025 ಪವನ ಶಕ್ತಿಯನ್ನು ಹೆಚ್ಚು ಉತ್ಪಾದಿಸ್ತಾ ಇರುವಂಥ ರಾಜ್ಯ ಅಂದರೆ ಆಲ್ರೆಡಿ ನಾನು ಫಸ್ಟಿಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, that is none other than our own Karnataka state. Okay, next, ಕರ್ನಾಟಕದಲ್ಲಿ ಗಾಳಿಯ ವೇಗದ ಮೇಲೆ ಪ್ರಭಾವ ಬೀರುವ ಪ್ರಾಥಮಿಕ ಅಂಶ ಯಾವುದು? What is the primary factor influencing wind speed in Karnataka ಅಂತ ಇದೆ. Monsoon pattern, altitude, ocean current and topography. Of course topography. Okay, ಸ್ಥಳಗಳ ಆಧಾರದ ಮೇಲೆ ಈ ಒಂದು ಪವನಶಕ್ತಿ ಉತ್ಪಾದನೆಯನ್ನು ಡಿಸೈಡ್ ಮಾಡಲಾಗುತ್ತೆ. ಮೀನ್ಸ್ ಅಲ್ಲಿ ಮಾತ್ರ ಈ ಟರ್ಬೈನ್ಸ್ಗಳನ್ನು ಹಾಕಲಾಗುತ್ತೆ. ಓಕೆ, ಎಲ್ಲಿ ಹೈಟ್ ಇರುವಂಥ ಪ್ಲೇಸ್ ಇರುತ್ತೆ ಅಲ್ಲಿ ಮಾತ್ರ ಮಾಡ್ತಾರೆ guys. What is the approximate capacity of wind power installed in India as of current year? Means 2025 ವರೆಗೂ ನಾನು ನಿಮಗೆ approximately, because it keep changing, ಇದನ್ನು ನೋಡೋದಾದರೆ 40,000 megawatt. Okay, so 40,000 megawatt, currently 51,000 megawatt ಆಗಿದೆ. ಆ್ಯಂಡ್ ನಮ್ಮ ಒಂದು ಟಾರ್ಗೆಟ್ ಕೂಡ ಅತಿ ಹೆಚ್ಚಿರೋದನ್ನು ನಾವು ಕಾಣ್ತೀವಿ ಗೈಸ್. ನೆಕ್ಸ್ಟ್, ಪವನ ಶಕ್ತಿಯನ್ನು ಬಳಸುವುದರ ಮುಖ್ಯ ಪ್ರಯೋಜನ ಏನು? What is the main advantage of using wind energy? It is the reliable source of energy, it is the renewable source of energy. ಇದು ಜಸ್ಟ್ ನವೀಕರಿಸಬಹುದಾದ ಇಂಧನದ ಮೂಲವಾಗಿದೆ, ಆದ್ದರಿಂದ ಮಾತ್ರ ಇದನ್ನು ಉಪಯೋಗಿಸಬಹುದು guys. B is the right answer. Next ನೋಡಿ, ದೊಡ್ಡ ಪ್ರಮಾಣದ ಪವನ ಶಕ್ತಿ ಉತ್ಪಾದನೆಗೆ ಯಾವ ರೀತಿಯ ಪವನ ಟರ್ಬೈನ್ ಅನ್ನು ಸಾಮಾನ್ಯವಾಗಿ ಬಳಸಲಾಗುತ್ತದೆ? Which type of wind turbine is most commonly used for large scale wind energy generation ಅಂತ ನಿಮಗೆ ಪ್ರಶ್ನೆ ಇದೆ. ನೀವು ಇಲ್ಲಿ ಪಿಕ್ಚರ್ ನೋಡ್ಬೋದು, ಭಾರತದೊಳಗೆ ಇವೇ ಕಾಣ್ತವೆ ಎಲ್ಲಿ ಬೇಕಾದಲ್ಲಿ. That is horizontal axis wind turbine. Okay, ಅದನ್ನು ಉಪಯೋಗ ಮಾಡಲಾಗುತ್ತೆ. ನೆಕ್ಸ್ಟ್, ಗಾಳಿಯ ವೇಗವನ್ನು ಅಳೆಯಲು ಬಳಸುವ ಸಾಧನದ ಹೆಸರೇನು? Very famous question for PC PSI ಎಕ್ಸಾಮ್ಗೆ. What is the name of the device used to measure wind speed ಅಂತ ನಿಮಗೆ ಕ್ವಶನ್ ಇದೆ. And this is definitely anemometer. Okay, ಇದು ಸರಿಯಾದಂಥ ಉತ್ತರ ಆಗಿದೆ ಗೈಸ್. ನೆಕ್ಸ್ಟ್, ಕರ್ನಾಟಕದಲ್ಲಿ ಯಾವ ಪ್ರದೇಶವು ಹೆಚ್ಚು ಗಾಳಿ ಶಕ್ತಿ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ? In Karnataka which region is known for its high wind energy potential? So ನಾಲ್ಕು ಆಪ್ಷನ್ಸ್ ಇದ್ದಾವೆ: coastal area, Western Ghats, Eastern Ghats, Eastern Plains and Deccan Plateau. Definitely Western Ghats area ಏನಿದೆಯೋ ಆ ಒಂದು ಏರಿಯಾದಲ್ಲಿಗೆ ಜಾಸ್ತಿ ವಿಂಡ್ ಎನರ್ಜಿ ಪ್ರೊಡಕ್ಷನ್ನ ಮಾಡಲಾಗುತ್ತೆ ಗೈಸ್. ಆ ಪರ್ಟಿಕ್ಯುಲರ್ಲಿ ನಾರ್ತ್ ಕರ್ನಾಟಕದ ಜಿಲ್ಲೆಗಳಲ್ಲಿ ಸೋಲಾರ್ ಆಗಿರ್ಬೋದು, ವಿಂಡ್ ಆಗಿರ್ಬೋದು, ಜಾಸ್ತಿ ಎನರ್ಜಿನ ಪ್ರೊಡಕ್ಷನ್ ಮಾಡ್ತಾ ಇರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್, ದಕ್ಷ ಗಾಳಿ ಟರ್ಬೈನ್ ಕಾರ್ಯಾಚರಣೆಗೆ ವಿಶಿಷ್ಟವಾದ ಗಾಳಿಯ ವೇಗದ ಶ್ರೇಣಿ ಎಷ್ಟು ಅಂತ ನಿಮಗೆ ಪ್ರಶ್ನೆ ಇದೆ. ಪಾಸ್ ಮಾಡಿ ಕೂಡ ನೀವು ನೋಡ್ಬೋದು guys. What is the typical wind speed range for efficient wind turbine operation ಅಂತ ನಿಮಗೆ ಪ್ರಶ್ನೆ ಇದೆ. ಓಕೆ, ಸೊ ಇದಕ್ಕೆ ಸರಿಯಾದಂಥ ಉತ್ತರ 10 to 20 MS ಅಂತ ಇದೆ and millimetre per second. Okay, so ಹಾಗಂದ್ರೆ ಏನು ಅಂತ ಬರೀರಿ. And it's very very important information guys. ಇವೆಲ್ಲವನ್ನು ಕೂಡ ನೀವು ನೆನಪಲ್ಲಿ ಇಟ್ಕೋರಿ. ನಿಮಗೆ ಇದ್ರ ಮೇಲೆ definitely you can expect question, because Karnataka first rank ಒಳಗೆ ಬಂದಿದ್ದರಿಂದ ನಾನು ಇದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, MCQಸ್ನು ಕೂಡ ಹಾಕಿದ್ದೀನಿ. I hope ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ. ಆ್ಯಂಡ್ ನಿಮಗೆ ಉಪಯೋಗ ಆಗುತ್ತೆ ಅಂದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಇದಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ವಿಡಿಯೋಗಳನ್ನ ಮಾಡಿರುತ್ತೆ ಗೈಸ್. ಆ್ಯಂಡ್ ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you so much for watching the video. Bye, take care.